ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ನೋಡಿ ಈ ರೀತಿ 25 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ. ಅಂದರೆ ಒಂದು ಸೈಡಲ್ಲಿ 25 ಎಳೆ ಅಂದರೆ ಎರಡು ಡಬಲ್ ಆದಾಗ 50 ಎಳೆ ಥ್ರೆಡ್ ಆಗುತ್ತೆ. ಆ ಥರ ಇಲ್ಲಿ ನಾನು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಇನ್ನೊಂದರಲ್ಲಿ ಒಂದು ಸೈಡು 20 ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ, ಅದು ಡಬಲ್ ಆದಾಗ 40 ಎಳೆ. ಈ ರೀತಿ ಇಲ್ಲಿ ನಾನು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಿದ್ರೆ ಈ ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ಇಲ್ಲಿ ನೋಡಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ತೀನಿ. ಮತ್ತು ಈ ಥ್ರೆಡ್ಗಳನ್ನೆಲ್ಲ ಐರನ್ ಮಾಡಿ ತೊಗೋಬೇಕಾಗುತ್ತೆ. ನೋಡಿ ಈ ಥರ ಥ್ರೆಡ್ನ ಎಳ್ಕೊಂಬರ್ಬೇಕು. ಫಸ್ಟು ಥ್ರೆಡ್ನ ಎಳ್ಕೊಂಬಂದು ನಮಗೆ ಕುಚ್ಚು ಲೆಂತ್ ಎಷ್ಟುದ್ದ ಬೇಕೋ ಅಷ್ಟುದ್ದ ಥ್ರೆಡ್ನ ಬಿಟ್ಕೊಂಡು ಇಲ್ಲಿ ನಾನು ಮಿಕ್ಕಿರೋಂಥ ಥ್ರೆಡ್ನ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನೆಕ್ಸ್ಟು ಇಲ್ಲಿ ಇನ್ನೊಂದು ಥ್ರೆಡ್ನ ತಗೋತಾ ಇದ್ದೀನಿ. ಈ ಥ್ರೆಡ್ನ ಇಲ್ಲೇ ನಾನು ಥ್ರೆಡ್ ಹಾಕ್ಕೊಂಡಿದ್ದೀನಲ್ವಾ, ಇದಕ್ಕಿಂತ ಸ್ವಲ್ಪ ನಾವು ಮೇಲೆ ಹಾಕ್ಕೋಬೇಕಾಗುತ್ತೆ. ನೋಡಿ ಈ ಥರ ಅದಕ್ಕಿಂತ ಸ್ವಲ್ಪ ಮೇಲೆ ಹಾಕ್ಕೊಂಡು ಈ ಥ್ರೆಡ್ನು ಕೂಡ ಈ ರೀತಿ ಹಾಕ್ಕೋಬೇಕು. ಈ ಥರ ಬರುತ್ತೆ. ಸೊ ಈಗ ಏನು ಮಾಡಬೇಕು ಅಂದರೆ ಮತ್ತೆ ಅದೇ ಕಲರ್, ಅಂದರೆ ಫಸ್ಟ್ ಹಾಕ್ಕೊಂಡಿರ್ತೀವಲ್ಲ ಸೇಮ್ ಕಲರ್ ಥ್ರೆಡ್ನೇ ಈ ಜಾಗಕ್ಕೇ, ಅಂದರೆ ಈ ಒಂದು ಕುಚ್ಚು ನಾನೇನು ಮಾಡ್ಕೊಂಡಿದ್ದೀನಿ ಅಲ್ವಾ, ಸೇಮ್ ಅದರದ್ದು ಲೆಂತ್ಗೆ ಇಲ್ಲಿ ಇನ್ನೊಂದು ಸರಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ನಿಮಗೇನಾದರೂ ಸ್ಯಾರಿ ತುಂಬ ಟೈಟ್ ಇದೆ, ನೀಡಲ್ ತೊಗೊಳಕ್ಕಾಗ್ತಾಯಿಲ್ಲ ಅಂತ ಅಂದರೆ ಒಂದು ಹೋಲ್ನ ಮಾಡ್ಕೊಂಬಿಡಿ, ಆವಾಗ ಈಸಿ ಆಗುತ್ತೆ. ನೋಡಿ ಈ ಥರ ಇದಿಷ್ಟ ಆದಮೇಲೆ ನಾವಿಲ್ಲಿ ಈಗ ಈ ಕುಚ್ಚನ್ನು ಗಂಟು ಹಾಕ್ಕೋಬೇಕು. ನೋಡಿ ಈ ಥರ ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಝರಿ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 2 ಸರಿ ಅಥವಾ 3 ಸರಿ ಕುಚ್ಚನ್ನು ಗಂಟು ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಇಲ್ಲಿ ನಾನು ಒಂದು ಫ್ಲವರ್ ಬೀಡನ್ನ ಹಾಕ್ಕೋತಾ ಇದ್ದೀನಿ. ಈ ಫ್ಲವರ್ ಬೀಡನ್ನ ಮಧ್ಯಕ್ಕೆ ನೋಡಿ ಈ ಥರ ಇನ್ಸರ್ಟ್ ಮಾಡಿಕೊಂಡು ಮತ್ತು ಈ ಬೀಡ್ ಒಳಗಡೆಯಿಂದನೇ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಹಾಗೆ ಒಂದು ಗಂಟು ಕೂಡ ಹಾಕೋಬೇಕಾಗತ್ತೆ ನಾವು. ನೀವು ಈ ಥರ ಫ್ಲವರ್ ಬೇಕಾದರೂ ಹಾಕೋಬೋದು, ಅಥವಾ ಇದಕ್ಕಿಂತ ಇನ್ನೂ ಸ್ಮಾಲ್ ಫ್ಲವರ್ಸ್ ಬೀಡ್ ಏನಾದರೂ ನಿಮಗೆ ಸಿಕ್ಕಿದ್ರೆ ಆ ಥರ ಕೂಡ ಹಾಕೋಬೋದು. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈಗ ನಮಗೆ ಕುಚ್ಚು ಲೆಂತ್ ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ಮಿಕ್ಕಿರೋ ಅಂಥ ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಡಿಸೈನ್ ನೋಡಿ, ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಈ ಒಂದು ಡಿಸೈನ ನಾನು ಸ್ಯಾರಿಗೇ ಹಾಕಿ ತೋರಿಸ್ತಾ ಇದ್ದೀನಿ. ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ನೋಡಿ 8 ಎಳೆ ಥ್ರೆಡ್ ಅಂದರೆ 16 ಎಳೆ ಆಗೋ ಥರ ಮಾಡಿ ಇಟ್ಕೊಂಡಿರಬೇಕು. ಫಸ್ಟ್ ನೋಡಿ ಈ ರೀತಿ ನೀಡಲ್ಗೆ ಬೀಡನ್ನ ಹಾಕೋಬೇಕು. ಅದಾದಮೇಲೆ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತೊಗೊಂಬರಬೇಕು. ಮೇಲೆ ತಂದು ಈಗ ನೆಕ್ಸ್ಟ್ ಬೀಡ್ ಹೋಲ್ ಒಳಗಡೆಯಿಂದನೇ ನೀಡಲ್ ಹಾಕಿ ಮತ್ತೆ ಥ್ರೆಡ್ನ ನಾವು ಆಚೆ ತಗೋಬೇಕಾಗತ್ತೆ. ಆಚೆ ತಗೊಂಡು 1.5 ಇಂಚ್ ಆಗುವಷ್ಟು ಲೆಂತ್ನ ಬಿಟ್ಕೊಂಡು ಥ್ರೆಡ್ನ ಮಿಕ್ಕಿರುವಂಥ ಥ್ರೆಡ್ನ ನಾವು ಕಟ್ ಮಾಡ್ಕೋಬೇಕು. ಮತ್ತು ನೋಡಿ ಈ ರೀತಿ ಸ್ವಲ್ಪ ಥ್ರೆಡ್ನ ಟ್ವಿಸ್ಟ್ ಮಾಡಿಬಿಟ್ಟು ಒಂದು ಗಂಟನ್ನು ಹಾಕೋತಾ ಇದ್ದೀನಿ. ಈ ಗಂಟನ್ನು ನಾವು ಸ್ವಲ್ಪ ಕೆಳಗಡೆನೇ ಹಾಕೋಬೇಕಾಗತ್ತೆ, ಯಾಕಂದರೆ ಈ ಗ್ಯಾಪಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಸೊ ಹಾಗಾಗಿ ಈಗ ಇಲ್ಲಿ ನಾನು 70 ಎಳೆ ಥ್ರೆಡ್ನ ತೊಗೊಂಡಿದ್ದೀನಲ್ವ, ಅದನ್ನು ಈ ಗ್ಯಾಪಲ್ಲಿ ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಕರೆಕ್ಟಾಗಿ ಅರ್ಧ ಅರ್ಧ ಭಾಗ ಮಾಡಿಕೊಂಡು ನಾವು ಹಾಕೋಬೇಕಾಗುತ್ತೆ ಸ್ನೇಹಿತರೆ. 16 ಎಳೆ ಇರುತ್ತಲ್ಲ, 8-8 ಎಳೆ ಬರಬೇಕು. ಆ ರೀತಿ ನೋಡಿಕೊಂಡು ನಾವು ಮಾಡ್ಕೋಬೇಕಾಗತ್ತೆ. ಈ ರೀತಿ ಕೊನೆವರೆಗೂ ಥ್ರೆಡ್ನ ತಂದು ಥ್ರೆಡ್ ಸ್ವಲ್ಪ ಲೂಸ್ ಇದ್ದಾವೆ ಅಂತ ಅನ್ಸಿದ್ರೆ ಮತ್ತೆ ನಾವು ಇಲ್ಲಿ ಕೆಳಗಡೆ ಟೈಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಟೈಟ್ನ ಮಾಡಿಕೊಂಡು ಕುಚ್ಚನ್ನು ನಾಟ್ ಹಾಕೋಬೇಕಾಗುತ್ತೆ. ನೀವು ನಾಟ್ ಹಾಕೋಬೇಕಾದ್ರೆ ಸ್ವಲ್ಪ ಮೇಲ್ಗಡೆ ನೋಡಿ ಈ ರೀತಿ ಥ್ರೆಡ್ಗಳನ್ನೆಲ್ಲ ಪುಷ್ ಮಾಡಿ ಇಟ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ಅವಾಗ ಒಂಥರ ಡಿಸೈನ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಈ ರೀತಿ ಇಟ್ಕೊಂಡು ನಾವು ನಾಟನ್ನ ಮಾಡ್ಕೊಳ್ಳೋದ್ರಿಂದ. ಇದೇ ಥರ ಇಲ್ಲೂ ಕೂಡ ಅಷ್ಟೇ 3ರಿಂದ 4 ಸರಿ ನಾಟ್ಗಳನ್ನ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಹಿಂದೆಗಡೆಯಿಂದ ನಾವು ಥ್ರೆಡ್ನ ತರೋದ್ರಿಂದ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈಗ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಇದೇ ಥರ ಸ್ನೇಹಿತರೆ ಒಂದು ಕಾಲು ಇಂಚ್ ಗ್ಯಾಪ್ನ ಬಿಟ್ಟು ನಾನು ಅಂದರೆ ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ 1.25 ಇಂಚ್ ಗ್ಯಾಪ್ನ ಬಿಟ್ಕೊಂಡಿದ್ದೀನಿ. ತುಂಬ ಹತ್ತತ್ರ ಇದೆ ಕುಚ್ಚು ಅನಿಸೋದಿಲ್ಲ, ತುಂಬ ದೂರ ಇದೆ ಅಂತಲೂ ಅನಿಸೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ.
ನೋಡಿ, ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಇಲ್ಲಿ ನಾನು ಬೇಬಿ ಕುಚ್ಚನ್ನ ಮಾಡ್ಕೋತಾ ಇದ್ದೀನಿ. ಈ ಒಂದು ಬೇಬಿ ಕುಚ್ಚಿಗೆ 45 ಎಳೆ ಥ್ರೆಡ್ನ ತಗೊಂಡು ಐರನ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅಂದರೆ ನಾವು ಯಾವ ರೀತಿ ಬೀಡ್ ತೊಗೊತೀವಿ ಅಲ್ವಾ, ಅದ್ರ ಮೇಲ್ಗಡೆ ನಾವು ಈ ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ತಗೊಂಡಿರೋಂಥ ಬೀಡ್ಗೆ 45 ಎಳೆ ಥ್ರೆಡ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನೋಡಿ ಈ ರೀತಿ ಹೋಲ್ಸ್ಗಳನ್ನ ಮಾಡಿ ಇಟ್ಕೊಂಡಿರಬೇಕು. ಆವಾಗ ನಮಗೆ ಕುಚ್ಚು ಹಾಕೋದು ತುಂಬ ಫಾಸ್ಟಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಫಸ್ಟ್ ನೀಡಲ್ ಒಳಗಡೆ ಬೀಡ್ ಹಾಕ್ಕೊಂಡಿರಬೇಕು ನಾವು. ಅದಾದಮೇಲೆ ಆ ಹೋಲಿಂದ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಪೂರ್ತಿ ಥ್ರೆಡ್ನ ಕೊನೆವರೆಗೂ ಈ ರೀತಿ ಎಳ್ಕೊಂಬಂದು ನೋಡಿ ಈ ರೀತಿ ಮತ್ತೆ ನಾವು ಬೀಡ್ ಒಳಗಡೆಯಿಂದನೇ ನೀಡಲ್ ಹಾಕಿ ಥ್ರೆಡ್ನ ಆಚೆ ಎಳ್ಕೊತ ಬರಬೇಕಾಗತ್ತೆ. ಪೂರ್ತಿ ಥ್ರೆಡ್ನ ನಾವು ಆಚೆ ಎಳ್ಕೋಬೇಕು. ಎಳ್ಕೊಂಡು ಅಲ್ಲಿ ಮೇಲೆ ಥ್ರೆಡ್ ಎಲ್ಲ ದಪ್ಪ ಇದೆ ಅಂತ ಅನಿಸುತ್ತೆ ಅಲ್ವಾ, ನಾವು ಕೆಳಗೆ ಮೇಲೆ ಬೀಡನ್ನ ಕೆಳಗೆ ಒಂದ್ಸರಿ ಮೇಲೆ ಒಂದ್ಸರಿ ಆಡಿಸಿದಾಗ ಅದು ಕರೆಕ್ಟಾಗಿ ಫಿನಿಶಿಂಗ್ ನೀಟಾಗಿ ಬರುತ್ತೆ ಮತ್ತು ಥ್ರೆಡ್ಗಳೆಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ನಾವು ಮಾಡಿಕೊಂಡು ಅದಾದಮೇಲೆ ಕುಚ್ಚನ್ನು ನಾಟನ್ನ ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ ನಾವು ಮಾಮೂಲಿಯಾಗಿ ಯಾವ ರೀತಿ ಕುಚ್ಚುಗಳಿಗೆ ನಾಟ್ ಹಾಕೋತೀವೋ ಅದೇ ಥರ ಇಲ್ಲೂ ಕೂಡ ಒಂದು 3 ಟೈಮ್ಸ್ ಅಥವಾ 4 ಟೈಮ್ಸ್ ನಾಟನ್ನ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಥ್ರೆಡ್ಡು ನಾನು ಆಗಲೇ ಹೇಳ್ದಾಗೆ ನೀವು ಬೀಡ್ಸ್ ಯಾವ ರೀತಿ ತಗೊತೀರೋ ಅಷ್ಟನ್ನು ನೀವು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ.
ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.